ನಮಸ್ಕಾರ ವೀಕ್ಷಕರೇ, NBN Kannada Vehicles YouTube channel ನಿಮಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, HYUNDAI i20 car ಮಾರಾಟಕ್ಕಿದೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ಒಂದು NBN Kannada Vehicles Sale YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ನ ಆಲ್ ಸೆಟ್ ಮಾಡ್ಕೊಳ್ಳಿ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವ್ರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ. ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಆಗಿದೆ, ಪ್ರತಿಯೊಂದು ಚೆಕ್ ಮಾಡಿ. ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ನೀವು ಡೈರೆಕ್ಟ್ ಗಾಡಿ ಹತ್ರನೇ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ಗೆ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ. ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಪ್ರತಿಯೊಂದು ನೀವು ಫೋಟೋಸ್, ವಿಡಿಯೋಸ್ ಮತ್ತು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಾರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತಗೊಂಡೋಗಿ. ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ನಾವು ಜವಾಬ್ದಾರ ಆಗಿರಲ್ಲ. ಕರೆಕ್ಟ್ ಆಗಿ ನೀವೇ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಒಬ್ಬ ಮೆಕ್ಯಾನಿಕ್ ಕರ್ಕೊಂಡು ಹೋಗಿ ಪ್ರತಿಯೊಂದು ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿಯೊಂದು ನೀಟಾಗಿ ಪ್ರೂಫ್ ಆಗಿ ಇಟ್ಕೊಂಡು ವ್ಯಾಪಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ಜವಾಬ್ದಾರಿ ನಾವಾಗಿರಲ್ಲ, ಪ್ರತಿಯೊಂದಕ್ಕೂ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಬರ್ದಿರ್ತೀವಿ. ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ನೋಡ್ಕೊಳ್ರಿ. ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ, ಗಾಡಿ ಇರುತ್ತೆ. ಬಟ್ ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ. ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು. ಬನ್ನಿ ವೀಕ್ಷಕರೇ, ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಅದು HYUNDAI i20 ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹಾಂ ಹೌದು ಸರ್, ಸೇಲ್ಗಿದೆ.
ಸರ್, ಮಾಡಲ್ ಎಷ್ಟು ಗಾಡಿದು?
ಸರ್, 2015 ಮಾಡಲು.
ಸರ್, ಎಷ್ಟನೇ ಓನರ್ ಗಾಡಿ?
ಸರ್, ಸೆಕೆಂಡ್ ಓನರ್ ಗಾಡಿ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್, 75,000 ಓಡಿದೆ.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದೆ?
ಸರ್, 4 ಟೈರು ನ್ಯೂ ಟೈರ್ ಇದೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಸರ್, ಗಾಡಿ ಸ್ಮೂತ್ ಕಂಡೀಷನ್ ಇದೆ, ರಫ್ ಯೂಸ್ ಇಲ್ಲ, ಸ್ಮೂತ್ ಇಂಜಿನ್ ಸರ್, ಜಾಸ್ತಿ ಓಡಿಲ್ಲ.
ಸರ್, ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನನ್ನ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ, ಗಾಡಿಯಲ್ಲಿ 4 ನ್ಯೂ ಟೈರ್ ಆಗಿದೆ, ಸರ್ವಿಸ್ ಆಗಿದೆ ಅಷ್ಟೇ.
ಸರ್, ಲೋನ್ ಏನಿದೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನೂ ಇಲ್ಲ.
ಸರ್, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಎಲ್ಲದೂ ರನ್ನಿಂಗ್ ಇದೆ.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಮತ್ತು ರೀಪೇಂಟ್ ಏನು ಆಗಿದೆಯಾ?
ಇಲ್ಲ ಸರ್, ಆ ಥರ ಏನೂ ಆಗಿಲ್ಲ ಗಾಡಿದು.
ಸರ್, ಗಾಡಿಯಲ್ಲಿ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಎಲ್ಲ ಆಲ್. ಇಲ್ಲ ಸರ್, ಯಾವುದೂ ಗಾಡಿ ಮೇಲೆ ಕೇಸ್ ಇಲ್ಲ.
ಸರ್, ಎಲ್ಲಿ ಗಾಡಿ location?
Sir, Kadur, Chikmagalur district.
Sir, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ಸರ್, ನಾವು ಒಂದೊಂದೇ ತಂದು ಮಾರ್ತೀವಿ, ಬೈ ಆ್ಯಂಡ್ ಸೆಲ್ಲು.
ಹಾಂ ಹಾಂ, ಒಂದೊಂದು ಸಿಂಗಲ್ ಬೈಕ್ ಗಾಡಿ ತೊಗೊಂಬಂದ್ಬಿಟ್ಟು ಬೈ ಆ್ಯಂಡ್ ಸೇಲ್ ಮಾಡ್ತಾ ಇದ್ದೀರಾ?
ಹಾಂ ಹೌದು ಸರ್.
ಸರ್, ಗಾಡಿ ಓನರ್ ಹೆಸರೇನು?
ಏನು ಸರ್, ಗಾಡಿ ಓನರ್ ಹೆಸರು ಸರ್?
ಹ್ಞೂ.
ಮಹಮ್ಮದ್ ಉವೇಸ್.
ಅವ್ರ ತಂದೆಯವ್ರ ಹೆಸರು?
ರಶೀದ್ ಅಹಮದ್.
ಈಗ ಅವ್ರ ಕಡೆಯಿಂದ ನೀವು ಗಾಡಿ ತೊಗೊಂಡ್ಬಿಟ್ಟು ಬೇರೆ ಬೇರೆ ಕಸ್ಟಮರ್ಗೆ ಸೇಲ್ ಮಾಡ್ತೀರಾ?
ಹಾಂ, ಹೌದು ಸರ್, ಹೌದು.
ಸರ್, ನೆಕ್ಸ್ಟ್ ಕಸ್ಟಮರ್ಗೆ ಅವ್ರ ಕಡೆಯಿಂದ ಏನು ತೊಂದರೆ ಆಗಲ್ವಲ್ಲ? ನಿಮ್ಮ ಕಡೆಯಿಂದ ಎಲ್ಲ ಕ್ಲಿಯರೆನ್ಸ್ ಸೆಂಟರ್ ಕೊಡ್ತೀರಾ ಗಾಡಿಗೆ?
ಇಲ್ಲ ಸರ್, ಎಲ್ಲ ನಾನೇ CC ತೆಗ್ಸ್ಕೊಡೋದ್ರಿಂದ ಹಿಡಿದು ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹತ್ರನೇ ಸರ್.
ಈಗ ಹೆಸರಿಗೆ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಸರ್ ಟ್ರಾನ್ಸ್ಫರು?
ಆಲ್ರೆಡಿ 20. ಸರ್, ನಾನು CC ತೆಗ್ಸ್ಕೊಡ್ತೀನಿ, ಅವರಾದರೂ ಮಾಡಿಸ್ಕೋಬೋದು, ಹೇಗಾದರೂ ಮಾಡ್ಬೋದು ಸರ್.
ಹ್ಞೂ, ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಸರ್, ಅದು 4.40 ಕೋಟ್ ಮಾಡ್ತೀವಿ.
ಸರ್, ಏನೋ ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗುತ್ತೆ ಗಾಡಿ ರೇಟ್ ಫೈನಲ್ಲು?
ಸರ್, 4.30 ಫೈನಲ್ ಮಾಡಿಕೊಡ್ತೀನಿ. ಗಾಡಿ ಬಂದುಬಿಟ್ಟು ಸ್ಮೂತ್ ಇಂಜಿನ್ನು, ಚೆನ್ನಾಗಿದೆ ಗಾಡಿ, ನಾನ್ ಆಕ್ಸಿಡೆಂಟಲ್ಲು, ಒಂದು ರೀಪ್ಲೇಸ್ಮೆಂಟ್ ಇಲ್ಲ, ಒರಿಜಿನಲ್ ಪೇಂಟ್ ಆಗಿದೆ, ಜಾಸ್ತಿ ಓಡಿಲ್ಲ, ಜೆನ್ಯೂನ್ ಕಿಲೋಮೀಟರ್ ಇದೆ.
ಹ್ಞೂ. ಹಾಂ. ಹಾಂ.
ಹೌದು ಸರ್.
ಓಕೆ ಸರ್, ಅದು ನೆಕ್ಸ್ಟ್ ಕಸ್ಟಮರ್ ಯಾರನ್ನ ಗಾಡಿ ತೊಗೊಂಡ್ರೆ ಲೋನ್ ಮಾಡಿಸ್ಕೊಡ್ತಾರೆ, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡು ಹೋಗ್ಬೇಕಾ?
ಸರ್, ಅದು ಅವ್ರ ಹೆಸ್ರಿಗೆ ಮಾಡಿಸ್ಕೊಂಬಿಟ್ಟು ಲೋನ್ ಮಾಡಿಸ್ಕೋಬೇಕು, ಇಲ್ಲಿ ಫುಲ್ ಕ್ಯಾಶು ಸರ್.
ಬಟ್ ನಿಮ್ಮ ಕಡೆಯಿಂದ ಲೋನ್ ಮಾಡಿಸ್ಕೊಡಲ್ಲ?
ಇಲ್ಲ ಸರ್, ನಾವು ಒಂದೊಂದೇ ತಂದು ಸೇಲ್ ಮಾಡೋದಲ್ಲ, ನಾವು ಡೀಲರ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ಇಲ್ಲ ಡೆಡ್ ಆ್ಯಂಡ್ ಫೈನಲ್ ಎಲ್ಲಿ ಗಂಟೆ ಆಗುತ್ತೆ ಗಾಡಿ ರೇಟು?
ಹಾಂ ಸರ್. ಸರ್, ಅದೇ 4.30 ಫೈನಲ್ ಮಾಡಿಕೊಡ್ತೀವಿ, ಗಾಡಿ ಚೆನ್ನಾಗಿದೆ.
4.30 ಆಗುತ್ತಾ?
ಹೌದು sir.
Okay sir, video submit ಮಾಡ್ತೀವಿ. ನಮ್ಮ ಒಂದು NBN Kannada Vehicles YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿಕೊಡ್ರಿ.
ಓಕೆ ಸರ್, ಓಕೆ ಸರ್, ಮಾಡಿಕೊಡ್ತೀವಿ sir.
Okay, thank you sir.
Thank you sir.
ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 7829709471 ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ಇಸ್ಬಿಟ್ಟು front, back, left side, right side, meter board, tyre, RC card, ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದ್ಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು NBN Kannada Vehicle Sale YouTube channel ಮುಖಾಂತರ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ, ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ, ಸೇಲ್ ಮಾಡಿಸ್ಕೊಡ್ತೀವಿ. ಹಾಗೆ ನಿಮ್ದು ಯಾವುದೇ ರೀತಿಯ ಪ್ರಮೋಷನ್ ಇದ್ರೆ ಆ promotion photos, details, exact location ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿಬಿಟ್ರೆ ಸಾಕು. ನಾವೇ ನಿಮಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು NBN Kannada Vehicle Sale YouTube channel, ಹಾಗೆ ಫೇಸ್ಬುಕ್ ಪೇಜ್, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ. ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು WhatsApp number 7829709471 ಈ ನಂಬರ್ಗೆ ಯಾವುದೇ ರೀತಿ ಗಾಡಿ ಸೇಲ್ ಇದ್ರೆ, ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ, ಡೀಟೇಲ್ಸ್ ಕಳಿಸ್ಕೊಟ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು NBN Kannada Vehicle Sale YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.